ಕತೆಗೆ ಹೋಗೋಕ್ಕಿಂತ ಮುಂಚೆ ನಿಮ್ಮಲ್ಲಿ ನನ್ನದೊಂದು ಸಣ್ಣ ರಿಕ್ವೆಸ್ಟ್, ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ವಿಡಿಯೋ ಅಪ್ಲೋಡ್ ಆಗ್ತಿದ್ದ ಹಾಗೇನೆ ಮೊದಲ ನೋಟಿಫಿಕೇಶನ್ ಬರೋದು ನಿಮಗೇನೆ. ಸೆಳೆವ ಸುಳಿಯೊಳಗೆ ಮೂವತ್ತೇಳನೇ ಅಧ್ಯಾಯ. ಅನಾಯ, ನನಗೆ ಗೊತ್ತು ನಿನ್ ಮನ್ಸಲ್ಲಿ ಬಹಳ ದೊಡ್ಡ ಆಂದೋಲನ ನಡೀತಿದೆ ಅಂತ. ಆದ್ರೆ ಮಾತನಾಡದೆ ನಿನ್ನ ಮನದ ಭಾವನೆಯನ್ನ ಹೊರಗೆ ಹಾಕದೆ ಹೀಗೆ ಕೂತ್ಕೊಂಡಿದ್ರೆ ನಿನ್ ಸಮಸ್ಯೆಗೆ ಪರಿಹಾರ ಸಿಗಲ್ಲ. ಮಾತಾಡು ಅನಾಯ, ನಿನ್ ಮನದಲ್ಲಿ ಏನ್ ನಡೀತಿದೆ ಹೇಳು. ಆಕರ್ಷ್, ನನ್ಗೆ ಯಾವ ಮಾತು ಬೇಡವಾಗಿದೆ, ದಯವಿಟ್ಟು ನನ್ನನ್ನು ಒಂಟಿಯಾಗಿ ಇರಲು ಬಿಡ್ತೀಯಾ? ಒಂಟಿಯಾಗಿದ್ದಷ್ಟು ನೋವು ಹೆಚ್ಚು ಅನಾಯ. ನನ್ನನ್ನು ಪ್ರೇಮಿಯಾಗಿ ಅಲ್ಲದೆ ಹೋದರೂ ಒಬ್ಬ ಸ್ನೇಹಿತ ಎಂದುಕೊಂಡು ನನ್ನ ಜೊತೆಗೆ ಮಾತನಾಡು. ಆಕರ್ಷ್, ನನ್ಗೆ ಇವತ್ತು ನನ್ನ ಮಾಮ್ ಪಟ್ಟ ಕಷ್ಟ, ಅವಳ ಸಂಪೂರ್ಣ ಜೀವನದ ಚಿತ್ರಣ ಇವತ್ತು ಅರಿವಿಗೆ ಬಂದಿದೆ. ಅಮ್ಮನ ಬಾಯಿಂದ ಎಲ್ಲ ಕೇಳಿದ ನಂತರ ನನಗೆ ಬಹಳ ನೋವಾಗ್ತಿದೆ. ಅವಳ ನೋವಿಗೆ ಹೇಗೆ ಸ್ಪಂದಿಸಬೇಕು ಅರ್ಥ ಆಗ್ತಿಲ್ಲ. I know ಅನ್ಯ, ಇವತ್ತು ಮಮ್ಮಿ ಕೂಡ ಡ್ಯಾಡ್ ಬಳಿ ತಮ್ಮ ಗತ ಜೀವನದ ಬಗ್ಗೆ ಹಾಗೂ ರಾಶಿ ಆಂಟಿ ಜೊತೆಗಿದ್ದ ಒಡನಾಟ, ಸ್ನೇಹದ ಕರಿ ಕುರಿತು ಹೇಳ್ತಿರುವಾಗ ಕೇಳಿಸ್ಕೊಂಡೆ. ಹಾಗೆ ಕದ್ದು ಕೇಳೋದು ತಪ್ಪು ಗೊತ್ತು, ಆದ್ರೆ ರಾಶಿ ಆಂಟಿಯ ವಿಷಯ ಬಂದಾಗ ನನಗೆ ಸುಮ್ಮನೆ ಇರಲು ಆಗ್ಲಿಲ್ಲ. ಅಲ್ಲಿಯೇ ನಿಂತಿದ್ದೆ, ಅವರ ಮಾತು ಕೇಳಿಸ್ಕೊಂಡೆ. ಡ್ಯಾಡ್ ಸಹ ಮಮ್ಮಿ ಮೇಲೆ ಕೋಪ ಮಾಡಿಕೊಂಡು ಹೊರಗಡೆ ಹೋದ್ರು ಎಂದು ವಿಸ್ಮಯ್ ಮತ್ತು ಋತು ಮಧ್ಯೆ ನಡೆದ ಮಾತುಗಳನ್ನು ವಿವರಿಸಿದ. ಆಕರ್ಷ್, ನಿನಗೆ ನಿನ್ನ ಅಮ್ಮನ ಬಗ್ಗೆ ಏನೂ ಅನಿಸ್ತಿಲ್ವಾ? ಏನಂತ ಅನಿಸ್ಬೇಕು ಅನ್ಯ? ಹಿಂದೆ ಏನಾಗಿದ್ರು ಏನ್ ಮಾಡಿದ್ರು ಅನ್ನೋದಕ್ಕಿಂತ ಈಗ ಅವರು ನನಗೆ ಅಮ್ಮನ್ಗಿಂತ ಹೆಚ್ಚಾಗಿ ನೋಡ್ಕೊಂಡ್ರು. ಅವರ ಕರಾಳ ದಿನಗಳ ಸತ್ಯದ ಅರಿವಾದಾಗ ಬೇಸರ ಆಯ್ತು, ಜೊತೆಗೆ ಹೀಗೂ ಇದ್ರ ಅಂತ ಅಚ್ಚರಿ ಆಯ್ತು. ಅವ್ರ ಬಗ್ಗೆ ಸ್ವಲ್ಪ ಬೇಸರ ಏನೋ ಆಯ್ತು, ಹಾಗಂತ ಅವರನ್ನ ದೂಷಿಸಲು ನನ್ನಿಂದ ಆಗ್ತಿಲ್ಲ. ನಿಜ, ನಾವು ಯಾರನ್ನು ಯಾವ ಕಾರಣಕ್ಕೂ ದೂಷಿಸಲು ಆಗಲ್ಲ. ಎಲ್ಲ ಅವರವರ ಹಣೆ ಬರಹ. ಕೆಲ ವ್ಯಕ್ತಿಗಳು ನಿಮಿತ್ತ ಮಾತ್ರ ಆಗಿರುತ್ತಾರೆ ಅಷ್ಟೇ. ನಿನ್ ಮಾತು ಸತ್ಯ. ನಿನ್ಗೆ ಯಾಕೆ ಬೇಸರ ಆಗಿದೆ? ನನ್ಗೆ ಬೇಸರ ಅಂತಲ್ಲ ಆಕರ್ಷ್, ಅಮ್ಮ ಇಷ್ಟು ದಿನ ಎಷ್ಟೆಲ್ಲಾ ಸಹಿಸಿಕೊಂಡು ನನ್ನ ಬೆಳೆಸಿದಳು ಅಂತ ಅರಿತ ನಂತರ ನನ್ ಮೇಲೆ ನನಗೆ ಜಿಗುಪ್ಸೆ ಆಗ್ತಿದೆ. ಎಂತೆಂತಹ ಮಾತೆಲ್ಲ ಅಂದುಬಿಟ್ಟೆ ನಾನು. ಯಾರ್ಯಾರ್ದೋ ಮಾತು ಕೇಳಿಕೊಂಡು ಅಪ್ಪ ಯಾರಂತ ಕೇಳಿ ಕೇಳಿ ಬಹಳ ಹಿಂಸೆ ಮಾಡ್ಬಿಟ್ಟೆ. ಅದೆಲ್ಲ ಈಗ ನನಗೆ ಚುಚ್ತಿದೆ. ನನ್ನ ಅಪ್ಪ ಎನಿಸಿಕೊಂಡ ವ್ಯಕ್ತಿಯ ಬಗ್ಗೆ ತಿಳಿದರೂ ಈಗ ಒಪ್ಪಿಕೊಳ್ಳದಂತಹ ಮನಸ್ಥಿತಿಯಲ್ಲಿ ನಾನಿದ್ದೀನಿ. ಅದೇಗೋ ಗೊತ್ತಿಲ್ಲ, ಮಾಮ್ ನಮ್ಮ ಮದುವೆಗೆ ಒಪ್ಪಿಗೆ ಕೊಟ್ಟಾಯ್ತು. ಮತ್ತೇನ್ ಸಮಸ್ಯೆ ಅನಾಯ? ಆಂಟಿ ಒಪ್ಪಿಗೆ ಕೊಟ್ರಲ್ಲ ನಮ್ಮ ಮದುವೆಗೆ, ಇನ್ನು ನಮ್ಮನ್ನ ಯಾರು ಬೇರೆ ಮಾಡಲ್ಲ. ಹಾಗಲ್ಲ ಆಕರ್ಷ್, ಮದುವೆ ಆದ ನಂತರ ಅಮ್ಮ ಒಂಟಿ ಆಗಲ್ವಾ?
ಇಲ್ಲ ಅನ್ಯ, ಅವರು ಒಂಟಿ ಆಗಲ್ಲ. ಡ್ಯಾಡ್ ಆಂಟಿನ ಮದ್ವೆ ಆಗೋ ನಿರ್ಧಾರ ಮಾಡಿದ್ದಾರೆ. ಅವ್ರಿಗೆ ಹಿಂದೆ ಆದ ತಪ್ಪಿಗೆ ಪಶ್ಚಾತ್ತಾಪದ ಜೊತೆ ತಮ್ಮ ತಪ್ಪನ್ನ ತಿದ್ದಿಕೊಳ್ಳುವ ಮನಸ್ಸು ಬಂದಿದೆ. ಹಾಗಾಗಿ ಹಾಗಾಗಿ ಏನ್ ಆಕರ್ಷ್? ಡ್ಯಾಡ್ ಋತು ಮಮ್ಮಿಗೆ ಡೈವರ್ಸ್ ಕೊಡ್ತಾರಂತೆ, ನಂತರ ರಾಶಿ ಆಂಟಿನ ಮದುವೆ ಆಗ್ತಾರೆ. ಅದರಿಂದ ನಿಮ್ಗೆ ಪೂರ್ತಿ ಫ್ಯಾಮಿಲಿ ಸಿಗುತ್ತೆ, ನನಗೂ ಸಹ. ಋತು ಆಂಟಿ ಇದಕ್ಕೆ ಒಪ್ಪಿದ್ರಾ? ಅವ್ರಿಗೆ ಅನ್ಯಾಯ ಆಗಲ್ವಾ? ಅನಾಯ, ಅವರು ಇದಕ್ಕೆ ಒಪ್ಪಿ ಆಗಿದೆ. ಯಾವ ಒತ್ತಡವಿಲ್ಲದೆ ವಿಚ್ಛೇದನಕ್ಕೆ ಒಪ್ಪಿದ್ದಾರೆ. ಇಷ್ಟು ವರ್ಷ ಇಬ್ರು ಉಸಿರುಗಟ್ಟುವ ಹಾಗೆ ಸಂಬಂಧದಲ್ಲಿ ಬೆಸೆದುಕೊಂಡಿದ್ದರು. ಈಗ ಅವರಿಬ್ಬರಿಗೂ ಸಹ ಅದರಿಂದ ಮುಕ್ತಿ ಬೇಕಲ್ವಾ? ಓಕೆ, ಆದ್ರೆ ಮಾಮ್ ಇದಕ್ಕೆ ಒಪ್ತಾರಾ ಅನುಮಾನ ನನ್ಗೆ. ಒಪ್ತಾರೆ ಅನಾಯ, ನೀನು ಅವರನ್ನ ಒಪ್ಪಿಸು. ಅವರಿಗೂ ಈ ಒಂಟಿ ಬಾಳು ಸಾಕಲ್ವಾ? ಮುಂದೆ ಋತು ಆಂಟಿ ಗತಿ? ಅವರು ಅವ್ರ ಜೀವನ ನೋಡ್ಕೋತಾರಂತೆ. ಅಷ್ಟಕ್ಕೂ ನಾವು ಎಲ್ರಿಗೂ ನ್ಯಾಯ ಒದಗಿಸಲು ಸಾಧ್ಯವಿಲ್ಲ. ಅದನ್ನು ಅರ್ಥ ಮಾಡ್ಕೋ ಅನಾಯ. ಇಷ್ಟು ವರ್ಷ ರಾಶಿ ಆಂಟಿಗೆ ಅನ್ಯಾಯ ಆಗಿತ್ತು, ಈಗ ಅವರಿಗೆ ನ್ಯಾಯ ಸಿಗ್ತಿದೆ. ಹಾಗಂತ ಋತು ಮಮ್ಮಿಗೆ ಅನ್ಯಾಯ ಆಗ್ತಿದೆ ಅಥವಾ ಆಗಿದೆ ಅಂತಲ್ಲ, ಅವರವರು ಪಡೆದುಕೊಂಡು ಬಂದಿದ್ದು. ಎಷ್ಟು ಸುಲಭವಾಗಿ ಹೇಳ್ಬಿಟ್ಟೆ ಆಕರ್ಷ್, ನಿನ್ಗೆ ನಿನ್ ತಾಯಿ ಸ್ಥಾನದಲ್ಲಿ ಇರೋ ಋತು ಆಂಟಿ ಬಗ್ಗೆ ಹೀಗ್ ಮಾತಾಡೋಕೆ ಹೇಗ್ ಮನಸ್ ಬಂತು? ಅವರ ಕರಾಳ ದಿನಗಳ ಅನಾವರಣ ಆಗುತ್ತಲೇ ಅವರ ಮೇಲಿದ್ದ ಮಮಕಾರ ಪ್ರೀತಿಯೆಲ್ಲ ಮಾಯ ಆಯ್ತಾ? ಇಲ್ಲ ಅನಾಯ, ಅವ್ರ ಮೇಲೆ ಪ್ರೀತಿ ಅಂತಃಕರಣ ಇದ್ದೇ ಇದೆ. ಆದ್ರೆ ಅವರಿಂದಾದ ಅನ್ಯಾಯಕ್ಕೆ ನ್ಯಾಯ ಸಿಗ್ಲೇಬೇಕು ಅಲ್ವಾ? ಯಾವ ಕಾರಣಕ್ಕಾಗಿ ಹೇಗೆ ಅವರು ಡ್ಯಾಡ್ ಜೀವನದಲ್ಲಿ ಬಂದ್ರೋ ಗೊತ್ತಿಲ್ಲ. ಆದ್ರೆ ಇಬ್ರು ಸಂತೋಷವಾಗಿಲ್ಲ. ಎಲ್ಲೋ ಮನದ ಮೂಲೆಯಲ್ಲಿ ಕೊರಗುತ್ತಾ ಇರುವುದು ಸಹ ಕಾರಣವಾಗಿರಬಹುದು. ಈಗ ಡ್ಯಾಡ್ ಮಮ್ಮ ವಿಚ್ಛೇದನ ಪಡಿತಾರೆ ಅಂದ್ರೆ ತಮ್ಮ ವಿಷಮ ದಾಂಪತ್ಯಕ್ಕೆ ಅಂತ್ಯ ಹಾಡಲು, ಇಬ್ಬರು ಸ್ವತಂತ್ರವಾಗಿ ಬದುಕಲು. ಹಾಗಂತ ಮಮ್ಮಿನ ನಾನು ದೂರ ಮಾಡ್ಕೋತೀನಿ ಅಂತಲ್ಲ, ಅವರನ್ನ ಆಗಾಗ ಹೋಗಿ ಭೇಟಿ ಆಗ್ತೀನಿ. ಅವ್ರ ಸಂಬಂಧ ಡ್ಯಾಡ್ ಜೊತೆ ಕೊನೆಯಾದ್ರೂ ನನ್ ಜೊತೆ ಆಗ್ಲೂ ಸಾಧ್ಯವಿಲ್ಲ ಅಲ್ವಾ? Yes, you are right. ನನ್ಗೆ ಈ ದ್ವಂದ್ವ ಬಹಳ ಕಾಡ್ತಿದೆ. ಅನಾಯ, ಯಾರ ಮನದಲ್ಲಿ ದ್ವಂದ್ವ ಇಲ್ಲ ಹೇಳು? ಎಲ್ಲದಕ್ಕೂ ಉತ್ತರ ಬೇಕು ಅಂತ ಹೊರಟ್ರೆ ಪ್ರಶ್ನೆಗಳ ಮಧ್ಯೆ, ದ್ವಂದ್ವಗಳ ಮಧ್ಯೆ ಸಂಪೂರ್ಣವಾಗಿ ನಮ್ಮನ್ನ ನಾವು ಕಳ್ಕೊತೀವಿ. ಎಲ್ಲ ಪ್ರಶ್ನೆಗೂ ಉತ್ತರ ಹುಡುಕ್ತೆ ಜೀವನ ಬಂದ ಹಾಗೆ ಸಾಗೋದು ಮುಖ್ಯ. ಹೇಳು, ಮನೆಗೆ ಹೋಗೋಣ. ಅಲ್ಲಿ ರಾಶಿ ಆಂಟಿ ನಿನಗೋಸ್ಕರ ಕಾಯ್ತಿದ್ದಾರೆ. ನಮ್ ಮದುವೆಯಿಂದ ಅವ್ರಿಗೆ ಸಂತೋಷ ಆಗೋದಾದ್ರೆ ಆಗೋಣ. ನಮ್ ಸಂತೋಷಕ್ಕಾಗಿ ಆಗ್ಬಾರ್ದ ಆಕರ್ಷ್? ನಾನೆಲ್ಲಿ ಹಾಗೆ ಹೇಳ್ದೆ? ನಮ್ ಸಂತೋಷದಲ್ಲಿ ಆ ನಮ್ಮ ಹೆತ್ತವರ ಸಂತೋಷ ಇರೋದು, ಅವರ ಸಂತಸದಲ್ಲಿ ನಮ್ಮದು ಅಲ್ವಾ? ಹಾ ನಡಿ, ಮನೆಗೆ ಹೊತ್ತಾಗುತ್ತೆ ಎಂದು ಇಬ್ಬರು ಮನೆಗೆ ಹೊರಡಲು ಸಿದ್ಧವಾದರು. ತಮ್ಮ ಮದುವೆಗೆ ಒಪ್ಪಿಗೆಯ ಮುದ್ರೆ ಬಿದ್ದ ಕಾರಣ ಸಂತಸದಿಂದ ತಮ್ಮ ಮದುವೆ ಕನಸು ಕಾಣುತ್ತಾ ಹೊರಟರು. ಅನಾಯಾಳನ್ನು ಮನೆಗೆ ಕರೆದುಕೊಂಡು ಬಂದಾಗ ವಿಸ್ಮಯ್ ಇನ್ನು ಅಲ್ಲಿಯೇ ಇದ್ದ. ಅವನಿಗೂ ಸಹ ಅನಾಯಾಳ ಯೋಚನೆಯಾಗಿತ್ತು. ರಾಶಿಕಾ ಮಗಳನ್ನು ನೋಡಿ ಸಂತಸದಿಂದ ಹತ್ತಿರ ಬಂದು, ಅನಾಯ, ಎಲ್ಲೇ ಹೋಗಿದ್ದೆ? ಎಷ್ಟು ಯೋಚನೆ ಆಗಿತ್ತು ಗೊತ್ತಾ ನಿನ್ಗೆ ಎಂದಳು. ಮಾಮ್, ನಿನ್ ಬಿಟ್ಟು ನಾನೆಲ್ಲೂ ಹೋಗಲ್ಲ. ಮದುವೆ ಆಗಿ ಹೋಗ್ಲೇಬೇಕಲ್ಲಮ್ಮ.
ಆಗ್ಲಾದ್ರೂ ನನ್ ಬಿಟ್ಟು ನೀನು ಇರ್ಬೇಕು. ಅವಳೊಬ್ಳೇ ಅಲ್ಲ ಅಲ್ವಾ ಮದ್ವೆ ಆಗ್ತಿರೋದು, ನೀನು ಸಹ ನನ್ನ ಮದ್ವೆ ಆಗ್ತಿದ್ದೀಯಾ ಅಲ್ವಾ ರಾಶಿ? ಹಾಗಾಗಿ ಇಬ್ರು ಒಂದೇ ಮನೆಗೆ ಬರೋದು. ವಿಸ್ಮಯ್, ಈಗ ಯಾಕ್ ನಮ್ಮ ಮಾತು? ಮೊದ್ಲು ಮಕ್ಕಳ ಮದ್ವೆ ಆಗ್ಲಿ, ನಂತರ ಯೋಚನೆ ಮಾಡೋಣ. ಯೋಚನೆ ಎಲ್ಲ ಇಲ್ಲ ಮಾಮ್, ನೀನ್ ಮದ್ವೆಗೆ ಒಪ್ಪಿದ್ರೆ ಮಾತ್ರ ನಾನ್ ಆಕರ್ಷ್ನ ಮದ್ವೆ ಆಗೋದು ಮಾಮ್, ಇಲ್ಲ ಅಂದ್ರೆ ನಾನು ಹೀಗೆ ಇರ್ತೀನಿ. ಅನಾಯ ಬೇಡಮ್ಮ, ಸುಮ್ನೆ ಹಠ ಮಾಡ್ಬೇಡ. ರಾಶಿ, ಅನಾಯ ಸಹ ಅದನ್ನೇ ಹೇಳ್ತಿದ್ದಾಳೆ ಅಲ್ವಾ, ಒಪ್ಕೋ ರಾಶಿ, ಇನ್ನಾದ್ರೂ ನನ್ನ ಕ್ಷಮಿಸಿ ಮದ್ವೆ ಆಗು ರಾಶಿ. ಆಂಟಿ, ನನ್ಗೆ ನೀವು ಬರೀ ಆಂಟಿ ಆಗಿರೋದು ಇಷ್ಟ ಇಲ್ಲ, ಅತ್ತೆ ಆಗ್ತೀರಿ. ಡ್ಯಾಡ್ ಸ್ಥಾನದಲ್ಲಿ ಇರೋ ಮಾವನಿಗೆ ಹೆಂಡತಿ ಆದ್ರೆ ಆಗ್ಲೂ ಸಹ ಅತ್ತೆನೆ, ಹಾಗೆ ಅಮ್ಮ ಸಹ. ಪ್ಲೀಸ್ ಒಪ್ಕೊಳ್ಳಿ ಆಂಟಿ. ಆಕರ್ಷ್, ನಿಮ್ಗೆಲ್ಲ ಹುಚ್ಚ ಅಲ್ವೋ? ನಿಮ್ ಮದ್ವೆ ಸಮಯದಲ್ಲಿ ನಮ್ದೇನು? ಇದೆಲ್ಲ ಬೇಡ ಬೇಡ ಅನ್ನೋ ಹಾಗಿಲ್ಲ ಮಾಮ್, ನನ್ಗೂ ನಿನ್ ಯೋಚನೆ ಆಗಿದೆ, ಪ್ಲೀಸ್ ಮಾಮ್. ಅನಾಯ, ನೀನ್ ನಿನ್ನ ಅಮ್ಮನ್ನ ಒಪ್ಪಿಸೋಕು ಮೊದ್ಲು ನೀನು ನನ್ನ ಒಮ್ಮೆ ಅಪ್ಪ ಅಂತ ಕರಿಬಾರ್ದಾ? ನನ್ನ ಅಪ್ಪ ಅಂತ ಒಪ್ಕೊಳ್ಳಲ್ವಾ ಎಂದ ವಿಸ್ಮಯನ ಮಾತಿಗೆ ಅನಾಯ ಮೌನವಾಗಿಯೇ ಇದ್ದಳು. ಅವಳ ಮನದ ಗೊಂದಲ ಇನ್ನೂ ಪರಿಹಾರವಾಗಿರಲಿಲ್ಲ. ಮಗಳ ಮೌನವನ್ನು ನೋಡಿದ ರಾಶಿಕಾಳಿಗೆ ಅವಳ ಮನದ ಭಾವ ಅರ್ಥವಾಯಿತು. ಇಷ್ಟು ವರ್ಷ ಯಾವ ತಂದೆಯ ಪ್ರೀತಿಯಿಂದ ವಂಚಿತಳಾಗಿದ್ದಳೋ, ಯಾವುದಕ್ಕಾಗಿ ಹಂಬಲಿಸಿ ಅನಾಥಾಶ್ರಮ ಸೇರಲು ಸಿದ್ಧವಿದ್ದಳೋ, ಈಗ ಅವಳ ಎದುರು ಅವಳ ಅಪ್ಪ ಇರುವಾಗ ಯಾಕೀ ಮೌನ? ಅವನನ್ನು ಒಪ್ಪಿಕೊಂಡರೆ ಆಕರ್ಷಣ ಜೊತೆಗೆ ಅವಳ ಜೀವನ ಸುಲಭವಾಗುವುದಲ್ಲದೆ ಉತ್ತಮ ಭದ್ರತೆಯೂ ಸಿಗುವುದು ಎನಿಸಿತು. ಅನಾಯಾಳಿಗೆ ಈಗಲಾದರೂ ಎಲ್ಲವೂ ಸಿಗಲಿ ಎಂದು ಬಯಸಿ, ಅನಾಯ, ಇವರೇ ನಮ್ಮ ನಿಮ್ ಇವರೇ ನಮ್ಮ ನಿಮ್ಮಪ್ಪ, ಯಾವುದೋ ಕಾರಣದಿಂದಾಗಿ ನಾವು ಬೇರೆ ಆಗಿರ್ಬೋದು, ಹಾಗಂತ ಇವರು ನಿನ್ನಪ್ಪ ಅಲ್ಲ ಅನ್ನೋದು ಬದಲಿಸಲು ಆಗದು, ಇವರನ್ನ ಒಪ್ಕೊಮ್ಮ ಎಂದಳು ರಾಶಿಕಾ. ಮಾಮ್, ನಾನು ಸರ್ನ ಅಪ್ಪ ಅಂತ ಒಪ್ಕೊಳ್ಳೋದು ಸ್ವಲ್ಪ ಕಷ್ಟವೇ ನಿಜ. ನಾನ್ ಬುದ್ಧಿ ಬಂದಾಗಿಂದ ಅಪ್ಪನಿಗಾಗಿ ಹಂಬಲಿಸಿದೆ, ಆದ್ರೆ ಈಗ ಸರ್ನ ಒಪ್ಕೊಳ್ಳೋಕೆ ಆಗ್ತಿಲ್ಲ. ಯಾಕಮ್ಮ ಅನಾಯ, ಇನ್ನು ನನ್ನ ಸರ್ ಅಂತ ಕರಿತಿದ್ಯಾ? ನಾನ್ ನಿಮ್ಮಪ್ಪ, ಆಕರ್ಷೆಗೆ ಡ್ಯಾಡ್ ಅಂತಾನೋ ಹಾಗೆ ನೀನು ಕರಿಯಮ್ಮ, ನಿನ್ಗೇನಿಷ್ಟನೋ ಹಾಗೆ ಕರಿ, ಆದ್ರೆ ಸರ್ ಮಾತ್ರ ಅನ್ಬೇಡ. ಆನ್ಯ, ಡ್ಯಾಡ್ ಹೇಳ್ತಿರೋದು ಸರಿ ಇದೆ, ಯಾಕಿನ್ನು ನೀನು ಅವರನ್ನ ಸರ್ ಅಂತಿದ್ಯಾ? ಆಂಟಿನೇ ಒಪ್ಪಿ ಆಯ್ತಲ್ಲ. ಆಕರ್ಷ್, ಮಾಮ್ನ ಮಾಮ್ ಸರ್ನ ಏನಂತ ಒಪ್ಕೊಂಡಿದ್ದಾಳೆ ಅದು ನನ್ಗೆ ಕ್ಲಿಯರ್ ಆಗ್ತಿಲ್ಲ. ಹಾಗಂದ್ರೆ ಏನ್ ಮಗಳೇ, ನಿಮ್ಮಮ್ಮ ಇನ್ನೂ ಏನಂತ ಕ್ಲಿಯರ್ ಆಗಿ ಹೇಳ್ಬೇಕು? ಅವಳೇ ಬಾಯ್ ಬಿಟ್ಟು ಹೇಳದ್ಲಲ್ಲ ನಾನೇ ನಿಮ್ಮಪ್ಪ ಅಂತ. ನನ್ಗೂ ಗೊತ್ತು ನೀನು ನನ್ ಮಗಳಂತ. ಗೊತ್ತಿದ್ಮೇಲೆ ಯಾಕೆ ಅಮ್ಮನ ಬಿಟ್ರಿ ಅಂತ ಪದೇ ಪದೇ ನಿಮ್ಮನ್ನ ಪ್ರಶ್ನೆ ಮಾಡಿ ಕಷ್ಟ ಕೊಡೋ ಉದ್ದೇಶ ನನ್ಗಿಲ್ಲ ಸರ್. ಆದ್ರೆ ಅಮ್ಮ ನನ್ಗಿನ್ನು ಕ್ಲಿಯರ್ ಆಗಿ ಹೇಳ್ತಿಲ್ಲ.
ಅನಾಯ, ಏನ್ ನಿನ್ ಮಾತಿನ ಅರ್ಥ? ನಾನ್ ನಿನ್ಗೆ ಏನು ಏನಂತ ವಿವರಿಸಿ ಹೇಳ್ಬೇಕು? ನನ್ನ ಎಲ್ಲಾ ಕತೆ ಕೇಳಿರುವೆ, ವಿಸ್ಮಯ ಅದರಲ್ಲಿ ಎಷ್ಟು ಮುಖ್ಯವಾದವನು ಅಂತಾನೂ ಕೇಳಿದ್ದೀನಿ. ಇನ್ನೂ ಏನಮ್ಮ ಮೀನಮೇಷ ಎಣಿಸ್ತಿದ್ಯಾ? ಮಾಮ್, ನನ್ನ ಒಂದು ಕಂಡೀಷನ್ ನೀನ್ ಮರ್ತಾಗಿದೆ. ಏನಮ್ಮ ಅದು? ನಿಮ್ಮ ಅಮ್ಮನಿಗೆ ನೀನು ಹಾಕಿದ ಕಂಡೀಷನ್? ಸರ್, ನಿಮ್ ಮುಂದೆನೆ ಅಲ್ವಾ ಅಮ್ಮನಿಗೆ ನಾನು ಕಂಡೀಷನ್ ಮಾಡಿದ್ದು, ನಿಮ್ಗೂ ಸೇರ್ಸಿನೇ. ಏನೇ ಅದು, ಸುಮ್ನೆ ಒಗಟಾಗಿ ಮಾತಾಡ್ಬೇಡ. ಮಾಮ್, ನೀನು ಇಷ್ಟು ಬೇಗ ಎಲ್ಲ ಮರೆತು ಹೋದ್ಯಾ ಹೇಗೆ? ಬಹಳ ಸಮಯನೂ ಆಗಿಲ್ಲ. ಅನ್ಯ, ಬಹಳ ಸಸ್ಪೆನ್ಸ್ ಮಾಡದೆ ನೇರವಾಗಿ ಹೇಳು, ಏನದು? ಆಕಾಶ್, ನಾನು ಮಾಮ್ಗೆ ಮತ್ತು ಸರ್ಗೆ ಇಬ್ರಿಗೆ ಒಂದೇ ಮಾತು ಹೇಳಿದ್ದು. ಮಾಮ್ ಯಾವತ್ತು ಸರ್ನ ಗಂಡ ಅಂತ ಒಪ್ಕೋತಾಳೋ ಅವತ್ತೇ ನಾನು ಅವರನ್ನ ಅಪ್ಪ ಅಂತ ಒಪ್ಕೊಳ್ಳೋದು ಎಂದವಳೆ ರಾಶಿಕಾಳ ಎದುರು ನಿಂತು ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ, ಈಗ ಹೇಳು ಮಾಮ್, ನಿನ್ಗೆ ಒಪ್ಕೆನಾ? ನಾನು ಸರ್ನ ಅಪ್ಪ ಅನ್ಬೇಕು ಅಂದ್ರೆ ನೀನ್ ಅವರನ್ನ ಮದ್ವೆ ಆಗ್ಬೇಕು. ಮದ್ವೆ ಆಗದೆ ಅವರನ್ನು ನೀನು ಗಂಡ ಅಂತ ಒಪ್ಪಲ್ಲ ಗೊತ್ತು. ನೀನ್ ಗಂಡ ಅಂತ ಒಪ್ಪದೆ ಹೋದ್ರೆ ನಾನ್ ಅವರನ್ನ ಅಪ್ಪ ಅಂತ ಒಪ್ಪಲ್ಲ ಎಂದಳು. ಅನಾಯ, ಇದೇನೇ ನಿನ್ ಹಠ? ರಾಶಿ, ಅನಾಯ ಹೇಳ್ತಿರೋದು ಸರಿಯಾಗಿದೆ. ನೀನ್ ನನ್ನ ಮದ್ವೆ ಆಗೋಕೆ ಒಪ್ಕೊಳ್ಳೆ, ಎಲ್ಲ ಸರಿ ಹೋಗುತ್ತೆ. ನಿನ್ಗೆ ನಾನೆಲ್ಲ ವಿವರಿಸಿ ಹೇಳ್ದೆ ತಾನೆ, ಇನ್ನೂ ಯಾವ ಅನುಮಾನ ಇದೆ ನಿನ್ ತಲೆಯಲ್ಲಿ? ವಿಸ್ಮಯ ಅದು. ರಾಶಿ ಪ್ಲೀಸ್, ಇನ್ನು ನನ್ನ ಕಾಡ್ಬೇಡ. ನನ್ಗೆ ನನ್ ಮಗಳಿಂದ ದೂರ ಇರಲು ಆಗದು. ದಯವಿಟ್ಟು ನನ್ಗೆ ಈಗ್ಲಾದ್ರೂ ಅವಳಿಗೆ ಅಪ್ಪನಾಗುವ ಭಾಗ್ಯ ಕೊಡು ಎಂದ ವಿಸ್ಮಯನ ಮಾತಿಗೆ ರಾಶಿಕಾಳ ಕಣ್ಣಲ್ಲಿ ನೀರು ಉಕ್ಕಿತು. ಹೇಗೆ ಪ್ರತಿಕ್ರಿಯೆ ಕೊಡುವುದೋ ಅರಿಯದೇ ಹೋದಳು. ಮಗಳನ್ನು ಅಪ್ಪನಿಗೆ ಒಪ್ಪಿಸಬೇಕು ಎಂದರೆ ವಿಸ್ಮಯನನ್ನ ಮದುವೆಯಾಗಲೇಬೇಕು. ಇಷ್ಟು ವರ್ಷ ದೂರ ಇದ್ದದ್ದೇ ಸಾಕು ಎನಿಸಿತಾದರೂ ಏನೊಂದು ನಿರ್ಧಾರಕ್ಕೆ ಬಾರದಾದಳು ರಾಶಿಕಾ. ಮಾಮ್, ನಿನ್ ನಿರ್ಧಾರ ತಿಳಿದ ನಂತರವೇ ನಾನು ಸರ್ನ ಅಪ್ಪ ಅನ್ನೋದು ನೆನ್ಪಲ್ಲಿಟ್ಕೋ ಎನ್ನುತ್ತಾ ಅನಾಯ ತನ್ನ ಕೋಣೆಗೆ ಹೊರಟಳು. ಅಷ್ಟು ಹೊತ್ತು ಮೌನವಾಗಿದ್ದ ರಾಶಿಕಾ ತನ್ನ ಕಣ್ಣು ಒರೆಸಿಕೊಂಡು ಅನಾಯಾಳನ್ನು ಉದ್ದೇಶಿಸಿ ಉದ್ದೇಶಿಸಿ ಮಾತನಾಡಲು ಮುಂದಾದಳು. ರಾಶಿಕಾಳ ನಿರ್ಧಾರ ಏನಿರಬಹುದು?
ತಪ್ಪ ತಟ್ಟಿ ಕೇಳ್ತೀರಿ ಬಿಗಿರಿವೆ ನಂಗ.
ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ.